ಎಎನ್ಎಂಆರ್ ನ್ಯೂಸ್ಗೆ ಸ್ವಾಗತ. ಅತ್ಯುತ್ತಮ ಕಟ್ಟಡ ಸಾಮಗ್ರಿಗಳಿಗೆ ಒಮ್ಮೆ ಭೇಟಿ ಕೊಡಿ. ವಿಜಯಲಕ್ಷ್ಮಿ ಸ್ಟೀಲ್ಸ್, ಬೆಂಗಳೂರು ಜೋಡಿ ರಸ್ತೆ, ಕೆಎಸ್ಆರ್ಟಿಸಿ ಡಿಪೋ ಮುಂಭಾಗ, ಚಿಂತಾಮಣಿ. ನಮ್ಮಲ್ಲಿ ಅತ್ಯುತ್ತಮ ಕಟ್ಟಡ ನಿರ್ಮಾಣ ಸಾಮಗ್ರಿಗಳಾದ ಇಂಡಸ್ 555 ಮತ್ತು ಅಪೋಲೋ ಟಿಎಂಟಿ ಕಂಬಿಗಳು, ಟಾಟಾ ಮತ್ತು ಸುಪ್ರೀಂ ಮುಳ್ಳುತಂತಿಗಳು, ಆಸ್ಟ್ರಲ್ ಮತ್ತು ಆಶೀರ್ವಾದ್ ಪೈಪುಗಳು, ಏಷಿಯನ್, ಆಸ್ಟ್ರಲ್ ಮತ್ತು ಕಾಮಧೇನು ಪೇಂಟ್ಸ್, ಸೆಂಚುರಿ ಮತ್ತು ಗ್ರೀನ್ ಲ್ಯಾಂಪ್ ಪ್ಲೈವುಡ್ಗಳು, ಹೀರೋ ಫೆವಿಕಾಲ್, ಹಾರ್ಡ್ವೇರ್ ಫಿಟ್ಟಿಂಗ್ಸ್ ಮತ್ತು ಎಲೆಕ್ಟ್ರಿಕಲ್ ಐಟಮ್ಸ್ಗಳು ಒಂದೇ ಸೂರಿನಡಿ ದೊರೆಯುತ್ತದೆ. ಗ್ರಾಹಕರು ತಮ್ಮ ಕಟ್ಟಡಕ್ಕೆ ಬೇಕಾದ ಗುಣಮಟ್ಟದ ಸಾಮಗ್ರಿಗಳಿಗಾಗಿ ಒಮ್ಮೆ ಭೇಟಿ ಕೊಡಿ. ವಿಜಯಲಕ್ಷ್ಮಿ ಸ್ಟೀಲ್ಸ್, ಬೆಂಗಳೂರು ಜೋಡಿ ರಸ್ತೆ, ಕೆಎಸ್ಆರ್ಟಿಸಿ ಡಿಪೋ ಮುಂಭಾಗ, ಚಿಂತಾಮಣಿ. ಸಂಪರ್ಕಿಸಿ: ಮೊಬೈಲ್ ಸಂಖ್ಯೆ 9845920725 ಮತ್ತು 9066226648. ನಗರಸಭೆ ವ್ಯಾಪ್ತಿಯಲ್ಲಿ ಹಲವು ರಸ್ತೆಗಳ ಡಾಂಬರೀಕರಣಕ್ಕೆ ಚಾಲನೆ. ಚಿಂತಾಮಣಿ ನಗರದಾದ್ಯಂತ ತೀವ್ರ ಹದಗೆಟ್ಟ ರಸ್ತೆಗಳಿಗೆ ನಗರಸಭೆಯಿಂದ ಡಾಂಬರೀಕರಣಕ್ಕೆ ಚಾಲನೆ ನೀಡಿದ್ದು, ಈಗಾಗಲೇ ನಗರದ ಹಲವು ರಸ್ತೆಗಳು ಡಾಂಬರೀಕರಣ ಕೈಗೊಂಡಿರುವ ನಗರಸಭೆ ಇನ್ನೂ ಹಲವು ರಸ್ತೆಗಳ ಡಾಂಬರೀಕರಣಕ್ಕೆ ರಸ್ತೆಗಳಲ್ಲಿ ಶುಚಿತ್ವ ಕಾರ್ಯ ಕೈಗೊಂಡಿದೆ. 2018-19ನೇ ಸಾಲಿನಲ್ಲಿ ಎಸ್ಎಫ್ಸಿ ಅನುದಾನದಲ್ಲಿ 10 ಕೋಟಿ ಹಣ ಬಿಡುಗಡೆಯಾದ ಕಾಮಗಾರಿಗಳಲ್ಲಿ ಒಟ್ಟು 29 ಕಾಮಗಾರಿಗಳನ್ನು ಕೈಗೆತ್ತಿಕೊಂಡಿದ್ದು, ಅದರಲ್ಲಿ ಹಲವಾರು ಕಾಂಕ್ರೀಟ್ ರಸ್ತೆಗಳು ಈಗಾಗಲೇ ಪೂರ್ಣಗೊಂಡಿದ್ದು, ಡಾಂಬರೀಕರಣ ಕಾಮಗಾರಿಗಳನ್ನು ಇದೀಗ ಕೈಗೆತ್ತಿಕೊಂಡಿರುವುದಾಗಿ ಭೇಟಿ ಮಾಡಿದ ವರದಿಗಾರರಿಗೆ ನಗರಸಭೆಯ ಜೆಇ ಪ್ರಸಾದ್ ರೆಡ್ಡಿ ತಿಳಿಸಿದರು. ನಗರದ ಅತ್ಯಂತ ಜನನಿಬಿಡ ಮತ್ತು ವಾಹನ ದಟ್ಟಣೆ ಇರುವ ಚಿಂತಾಮಣಿ ನಗರದ ಅಂಜನಿ ಬಡಾವಣೆಯ ನಗರ ಠಾಣೆ ಪೊಲೀಸ್ ಬಳಿಯಿಂದ ಫಿಲ್ಟರ್ ಬೆಡ್ ಸರ್ಕಲ್ವರೆಗೂ, ನಗರದ ಅಂಜನಿ ಬಡಾವಣೆಯ ಲಾಯರ್ ಸುಶೀಲಾ ಮನೆಯಿಂದ ಟ್ಯಾಂಕ್ ಬಂಡ್ ರಸ್ತೆಯವರೆಗೂ ಹಾಗೂ ಇದೇ ಬಡಾವಣೆಯ ಅಡವೆಪ್ಪ ಮನೆಯಿಂದ ಅಂಜನಿ ಬಡಾವಣೆಯ ಒಂದೇ ಮುಖ್ಯ ರಸ್ತೆವರೆಗಿನ ಡಾಂಬರೀಕರಣಕ್ಕೆ ಕಳೆದ 3 ದಿನಗಳಿಂದ ಚಾಲನೆ ನೀಡಿ ಕಾಮಗಾರಿಗಳು ಪೂರ್ಣಗೊಂಡಿದೆ. ಇನ್ನು ನಗರದ ಚೇಳೂರು ಮುಖ್ಯ ರಸ್ತೆಯ ಪಶ್ಚಿಮ ಭಾಗದಲ್ಲಿರುವ ಈರುಳ್ಳಿ ಬಜಾರ್ ರಸ್ತೆಯ ಮುಖಾಂತರ ಬೊಂಬು ಬಜಾರ್ ಮುಖ್ಯ ರಸ್ತೆಯವರೆಗೂ ರಸ್ತೆಯ ಡಾಂಬರೀಕರಣ, ಅಗ್ರಹಾರ ಮುಖ್ಯ ರಸ್ತೆಯ ಪಟಾಲಮ್ಮ ದೇವಾಲಯದಿಂದ ಎನ್ಎನ್ಟಿ ಸರ್ಕಲ್ ವೃತ್ತದವರೆಗೂ, ಎಂಜಿ ರಸ್ತೆಯಿಂದ ಕೆಜಿಎನ್ ಬಡಾವಣೆಯ ರಾಜೇಶ್ ಸಿಲ್ಕ್ ಮುಖ್ಯ ರಸ್ತೆಯಿಂದ ಮಸೀದಿ ಪಕ್ಕದ ರಸ್ತೆಯ ಡಾಂಬರೀಕರಣ ಮತ್ತು ನಗರದ ಎನ್ಆರ್ ಬಡಾವಣೆಯ ಎಂಸಿ ಆಂಜನೇಯರೆಡ್ಡಿ ಕಲ್ಯಾಣ ಮಂಟಪದ ಮುಂಭಾಗದಿಂದ ಪ್ರೇಮ್ನಗರ್ ಮುಖ್ಯ ರಸ್ತೆಯವರೆಗೂ ಡಾಂಬರೀಕರಣಕ್ಕೆ ಕಳೆದೆರಡು ದಿನಗಳಿಂದ ಸದರಿ ರಸ್ತೆಗಳಲ್ಲಿ ಶುಚಿತ್ವ ಕಾರ್ಯ ಸಹ ಕೈಗೊಂಡಿದ್ದಾರೆ.